ರಾತ್ರಿ 9 ಗಂಟೆ ಆದ್ರೂ ಎಷ್ಟು ರಾಯರ ಭಕ್ತರು ದರ್ಶನಕ್ಕಾಗಿ ನಿಂತಿದ್ದಾರೆ ನೋಡಿ. ಇದೇ ನೋಡಿ ಸಾಲಿಗ್ರಾಮ ಬೃಂದಾವನ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಇದೇ ನೋಡಿ ಬಂಡೆಯ ರೂಪದಲ್ಲಿ ಉದ್ಭವ ಆಗಿರೋ ದೇವ್ರು. ರಾಯರ ಮಂತ್ರಾಕ್ಷತೆಯ ಶಕ್ತಿ ಅನುಭವ ಆದ್ಮೇಲೆ ನಿಮಗೆ ಗೊತ್ತಾಗೋದು. ಅಣ್ತಮಾಸ್ ನಮಸ್ಕಾರ. ನಮ್ Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಎಪಿಸೋಡಲ್ಲಿ ನಿಮ್ಗೆ ಪುಸ್ತಕ ಬೃಂದಾವನ ತೋರಿಸಿದ್ದೆ, ಅದರ ವಿಶೇಷತೆ ಬಗ್ಗೆನೂ ತಿಳಿಸಿದ್ದೆ. ರಾಯರ ಪುಸ್ತಕ ಬೃಂದಾವನದ ಬಗ್ಗೆ ಯಾರ್ಯಾರು ತಿಳ್ಕೋಬೇಕು, ಎಪಿಸೋಡ್ 1 ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ ನೋಡಿ. ನಾನು ಹೊರಗಡೆ ಇರುವಂತ ಪುಸ್ತಕ ಬೃಂದಾವನ ದರ್ಶನ ಮಾಡಿ ಅಲ್ಲಿ ತುಪ್ಪದ ದೀಪದ ಸೇವೆ ಮುಗಿಸಿ ಇವಾಗ ಒಳಗಡೆ ಇರುವಂತ ಸಾಲಿಗ್ರಾಮ ಬೃಂದಾವನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ಕಾಮಧೇನು ಕ್ಷೇತ್ರಕ್ಕೆ ಗುರುವಾರ ಮತ್ತೆ ಭಾನುವಾರ ತುಂಬಾನೇ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಬಂದು ಕೂತ್ಕೊಂಡು ಧ್ಯಾನ ಮಾಡ್ತಾರೆ, ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ, ವಿಧ ವಿಧವಾದ ರಾಯರ ಸೇವೆ ಮಾಡ್ತಾರೆ. ನನ್ನ ಎಪಿಸೋಡ್ 1 ಹೇಳ್ದಂಗೆ ಈ ಕಾಮಧೇನು ಕ್ಷೇತ್ರ ನೋಡೋದಕ್ಕೆ ಸೇಮ್ ನಮ್ಮ mantralaya ರೀತಿನೇ ಕಾಣಿಸುತ್ತೆ. ಇಲ್ಲಿಗೆ ಬಂದ್ರೆ ನಮ್ಗೆ ಪಾಸಿಟಿವ್ ವೈಬ್ಸ್ ಸಿಗುತ್ತೆ. ಇಲ್ಲಿ ಒಳಗಡೆ ಶ್ರೀ ಭೂವರಹ, ಶ್ರೀ ಮುಖ್ಯಪ್ರಾಣ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಾಲಿಗ್ರಾಮ ಶಿಲೆಯ ಬೃಂದಾವನ ಇದೆ. ಬನ್ನಿ ದರ್ಶನ ಮಾಡೋಣ. ನೋಡಿ, ಅಲ್ಲಿರೋದೇ ಸಾಲಿಗ್ರಾಮ ಬೃಂದಾವನ. ಗುರುವಾರ ರಾತ್ರಿ 9 ಗಂಟೆ ಆದ್ರೂ ಎಷ್ಟು ಭಕ್ತಾದಿಗಳು ನಿಂತು ದರ್ಶನ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಬರೋ ಭಕ್ತರ ಮನಸ್ಸಲ್ಲಿ ರಾಯರು ನೆಲೆಸಿರ್ತಾರೆ. ಈ ಕ್ಷೇತ್ರದೊಳಗಡೆ ಬರ್ತಿದ್ದಂಗೆ ನಮ್ಮ ಕಷ್ಟಗಳನ್ನ ಎದುರಿಸುವಂತ ಶಕ್ತಿ ತಾನಾಗೆ ಬರುತ್ತೆ. ನಮ್ಮ ಕಷ್ಟಗಳನ್ನೆಲ್ಲ ರಾಯರೇ ನೋಡ್ಕೊಂತಾರೆ ಅನ್ನೋ ಭಾವನೆ ಮೂಡುತ್ತೆ. ರಾಯರ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೋಬಾರ್ದಂತೆ, ಕಷ್ಟಗಳಿಗೆ ಹೇಳ್ಬೇಕಂತೆ ನಮ್ಮ ಬಳಿ ರಾಯರಿದ್ದಾರೆ ಅಂತ. ಅವಾಗ ನಮ್ಮ ಕಷ್ಟಗಳು ದೂರ ಆಗ್ತಾವಂತೆ. ನೋಡಿ, ಇವಾಗ ಸಾಲಿಗ್ರಾಮ ಬೃಂದಾವನ ಹತ್ತತ್ರ ಬಂದ್ವಿ. ಇಲ್ಲೂ ಕೂಡ ದೀಪ ಹಚ್ಚಿ ಇಟ್ಟಿರ್ತಾರೆ. ನಾವ್ ಅದರಿಂದ ಮಂಗಳಾರತಿ ತಗೋಬಹುದು. ಬೃಂದಾವನದ ಎಡಭಾಗ ಮತ್ತು ಬಲಭಾಗದಿಂದ ನಾವು ದರ್ಶನ ಮಾಡ್ಬೋದು. ನನ್ನ ಎಪಿಸೋಡ್ 1 ತೋರಿಸಿದಂಥ ಶ್ರೀ ಮೂಲ ರಾಮ ವಿಗ್ರಹನ ಮೊದಲು ಇಲ್ಲಿ ಸಾಲಿಗ್ರಾಮ ಬೃಂದಾವನದ ಹತ್ರ ಇಟ್ಟು ಪೂಜೆ ಮಾಡಿ, ನಂತರ ರಥದಲ್ಲಿ ಕೂರಿಸಿ ರಥೋತ್ಸವನ ಮಾಡಿ, ಆಮೇಲೆ ಪುಸ್ತಕ ಬೃಂದಾವನ ಇರೋ ಜಾಗಕ್ಕೆ ತಗೊಂಡೋಗ್ತಾರೆ. ಅಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ. ಇವಾಗ ನೋಡಿ, ಹತ್ತಿರದಿಂದ ಸಾಲಿಗ್ರಾಮ ಬೃಂದಾವನ ತೋರಿಸ್ತೀನಿ. ಈ ಬೃಂದಾವನದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಬೃಂದಾವನದಲ್ಲಿ ಭೂವರ ಸ್ವಾಮಿ, ಆಂಜನೇಯ ಸ್ವಾಮಿ, ಗಣೇಶ ಹಾಗೂ ರಾಯರನ್ನ ನೋಡ್ಬೋದು. ನನ್ನೆಲ್ಲ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ರಾಯರು ಒಳ್ಳೇದ್ ಮಾಡ್ಲಿ. ನಾನು ಸಾಲಿಗ್ರಾಮ ಬೃಂದಾವನದ ಹತ್ರ ಮಂಗಳಾರತಿ ತಗೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಬಂದೆ. ಇಲ್ಲಿ ಬೃಂದಾವನ ಪ್ರದಕ್ಷಿಣೆ ಹಾಕುವಾಗ ನನಗೆ ಒಂದು ಹುಂಡಿ ಮೇಲೆ ಬರ್ದಿರೋ ಅಂತ ಲೈನ್ಸು ಬಹಳನೇ ಇಷ್ಟ ಆಯ್ತು. ಪ್ರತಿ ಉಸಿರಲ್ಲೂ ರಾಯರಿದ್ದಾರೆ ಅಂತ ಬರ್ದಿದ್ದಾರೆ. ಹಬ್ಬ, ಎಂಥ ಅದ್ಭುತವಾದ ಲೈನ್ಸ್ ಅದು. ನಾನಂತೂ ರಾಯರ ಪರಮ ಭಕ್ತ. ರಾಯರು ನನ್ನ ಬದುಕಲ್ಲಿ ಎಷ್ಟೆಷ್ಟೋ ಮಿರಾಕಲ್ಗಳನ್ನ ಮಾಡಿದ್ದಾರೆ. ಅವ್ರು ತೋರಿಸ್ತಿರೋ ದಾರಿಯಲ್ಲೇ ನಾನು ನಡೀತಾ ಇದ್ದೀನಿ. ಪ್ರತಿ ಕ್ಷಣವೂ ನನ್ನ ಮನಸ್ಸು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಪಠಿಸ್ತಾ ಇರುತ್ತೆ. ಈ ಕಾಮಧೇನು ಕ್ಷೇತ್ರದಲ್ಲಿ ಮಂತ್ರಾಕ್ಷತೆ ಕೂಡ ಕೊಡ್ತಾರೆ. ಸಾಲಾಗಿ ನಿಂತು ಮಂತ್ರಾಕ್ಷತೆನ ಇಸ್ಕೋಬೇಕು. ಮಂತ್ರಾಕ್ಷತೆಯ ಮಹಿಮೆ ರಾಯರ ಭಕ್ತರಿಗೆಲ್ಲ ತಿಳಿದಿರುತ್ತೆ, ಅದು ಎಷ್ಟು ಪವರ್ಫುಲ್ ಅಂತ. ನಾನು ಕೂಡ ಮಂತ್ರಾಕ್ಷತೆನ ಈಸ್ಕೊಂಡೆ. ಈ ಮಂತ್ರಾಕ್ಷತೆನ ನಾವು ತಲೆ ಮೇಲೆ ಹಾಕೊಂಡು ನಮ್ಮ ಯಾವುದೇ ಒಳ್ಳೆ ಕೆಲಸಗಳಿಗೆ ಹೋದ್ರೆ ಅದು ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ನಮ್ಮ ಜೊತೆ ರಾಯರು ನಿಂತು ನಾವು ಮಾಡ್ತಿರೋಂಥ ಕೆಲಸ ಸಕ್ಸಸ್ ಆಗೋ ತರ ನೋಡ್ಕೊಂತಾರೆ. ಬೃಂದಾವನದ ಎಡಭಾಗಕ್ಕೆ ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವರ ಸನ್ನಿಧಾನ ಇದೆ. ಈ ಸನ್ನಿಧಾನದ ವಿಶೇಷತೆ ಏನಪ್ಪಾ ಅಂದ್ರೆ, ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವರು ಬಂಡೆಯ ರೂಪದಲ್ಲಿ ಉದ್ಭವಗೊಂಡಿದ್ದಾರೆ. ಆ ಸನ್ನಿಧಾನದ ಪಕ್ಕದಲ್ಲೇ ರಥೋತ್ಸವ ಆದ್ಮೇಲೆ ರಥನ ತಂದು ನಿಲ್ಲಿಸ್ತಾರೆ. ಇವಾಗ ನೋಡಿ, ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವರು ಬಂಡೆ ರೂಪದಲ್ಲಿ ಉದ್ಭವ ಆಗಿರೋದನ್ನ ಹತ್ತಿರದಿಂದ ತೋರಿಸ್ತೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆದೇಶದಂತೆ ಎರಡೂ ಬಂಡೆಗಳಿಗೆ ನಿತ್ಯ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ತಿಂಗಳ ಮೊದಲನೇ ಶನಿವಾರ ಭಾನುವಾರ 27 ಲೀಟರ್ನಷ್ಟು ಹಾಲಿನ ಅಭಿಷೇಕ ಮಾಡ್ತಾರೆ. ನೀವು ಒಂದು ಸಲ ಈ ಕ್ಷೇತ್ರಕ್ಕೆ ಬಂದ್ರೆ ಪದೇ ಪದೇ ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯಾರ್ಯಾರಿಗೆ mantralaya ತುಂಬಾ ದೂರ ಅನ್ಸುತ್ತೆ, ತುಂಬಾ ವಯಸ್ಸಾಗಿ ಮಂತ್ರಾಲಯದವರೆಗೂ ಹೋಗಕ್ಕಾಗಿಲ್ಲ ಅನ್ಸುತ್ತೆ, ಅವರೆಲ್ಲ ಈ ಕಾಮಧೇನು ಕ್ಷೇತ್ರಕ್ಕೆ ಬರ್ಬಹುದು. ನಾನು ಇಲ್ಲಿಗೆ ಬಂದಾಗೆಲ್ಲ ಬೃಂದಾವನನ 3 ಪ್ರದಕ್ಷಿಣೆ ಹಾಕ್ತೀನಿ. ಈ ಕ್ಷೇತ್ರದಲ್ಲಿ ಕೂತು ಒಂದು 10ರಿಂದ 15 ನಿಮಿಷ ರಾಯರ ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಹಾಗೆ ಇಲ್ಲಿ ಬೃಂದಾವನದ ಬಲಭಾಗಕ್ಕೆ ಪೂಜಾ ಭಂಡಾರ ಕೂಡ ಇದೆ. ಈ ಪೂಜಾ ಭಂಡಾರದಲ್ಲಿ ರಾಯರ ಫೋಟೋಸು, ರಾಯರ ವಿಗ್ರಹಗಳು, ಬೃಂದಾವನಗಳೆಲ್ಲ ಸಿಗುತ್ತೆ. ಒಳಗಡೆ ತೋರ್ಸೋಣ ಅನ್ಕೊಂಡಿದ್ದೆ, ಆದ್ರೆ ವಿಡಿಯೋ ತೆಗಿಬಾರ್ದು ಅಂತ ಹೇಳಿದ್ರು. ನಿಮ್ ಮನೆಗೆ ರಾಯರ ಫೋಟೋಸ್ನ ಅಲ್ಲಿಂದ ತಗೊಂಡೋಗ್ಬೋದು. ನೋಡಿ, ಬಲಭಾಗದಿಂದ ಸಾಲಿಗ್ರಾಮ ಬೃಂದಾವನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮ್ಗೆಲ್ಲ ಎಲ್ಲಾ ಭಾಗದಿಂದ ಬೃಂದಾವನ ದರ್ಶನ ಮಾಡಿಸ್ತೀನಿ. ಬಹಳನೇ ಅಚ್ಚುಕಟ್ಟಾಗಿ ಈ ಕ್ಷೇತ್ರನ ಮೇಂಟೈನ್ ಮಾಡಿದ್ದಾರೆ. ನಾವು ಕೂಡ ಅಲ್ಲಿ ಹೋದಾಗ ಕಸವನ್ನ ಕಸದ ಬುಟ್ಟಿಯಲ್ಲೇ ಹಾಕೋಣ. ನೋಡಿ, ಬೃಂದಾವನ ಹಿಂಭಾಗದಿಂದ ಈ ರೀತಿ ಕಾಣಿಸುತ್ತೆ.
ಬೃಂದಾವನ ಬಲಭಾಗದಿಂದ ಈ ರೀತಿ ಕಾಣಿಸುತ್ತೆ. ಅಲ್ಲಿ ಮುಂದೆ ಕೂತಿರೋರೆಲ್ಲ ರಾಯರ ಧ್ಯಾನ ಮಾಡ್ತಾ ಇರ್ತಾರೆ. ಅಲ್ಲಿ ರಾಯರ ಶ್ಲೋಕ ಹಾಕಿರ್ತಾರೆ, ಕಿವಿಗೆ ಇಂಪಾಗಿ ಕೇಳಿಸ್ತಾ ಇರುತ್ತೆ. ಈ ಕ್ಷೇತ್ರಕ್ಕೆ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ. ಜೀ ಕನ್ನಡ ಖ್ಯಾತಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನ ಡ್ಯಾನ್ಸ್ ಮಾಸ್ಟರ್ ಆಗಿರೋ ಮಂಜು ಮಾಸ್ಟರು ಮತ್ತೆ ಅವ್ರ ವೈಫು ಅವಾಗವಾಗ ಈ ಕ್ಷೇತ್ರಕ್ಕೆ ವಿಸಿಟ್ ಮಾಡ್ತಾ ಇರ್ತಾರೆ. ನಾನೇ ಅವ್ರನ್ನ ಸುಮಾರು ಸಲ ನೋಡಿದ್ದೀನಿ. ನೋಡಿ, ಗುರುವಾರ ರಾತ್ರಿ 9 ಗಂಟೆ ಆದರೂ ಎಷ್ಟು ಭಕ್ತಾದಿಗಳಿದ್ದಾರೆ ಇನ್ನ. ಹೊರ್ಗಡೆಯಿಂದ ಎಂಟ್ರೆನ್ಸು ಎಷ್ಟು ಮನಮೋಹಕವಾಗಿ ಕಾಣಿಸುತ್ತೆ ನೋಡಿ. ಈ ಕ್ಷೇತ್ರಕ್ಕೆ ನೀವು ಒಂದ್ಸಲ ವಿಸಿಟ್ ಮಾಡಿ. ನನ್ನ ಎಪಿಸೋಡ್ 1ನಲ್ಲಿ ಪುಸ್ತಕದ ಬಗ್ಗೆ ಹೇಳಿದ್ನಲ್ಲ, ನೋಡಿ, 30 ರೂಪಾಯಿಗೆ ಈ ಪುಸ್ತಕ ಸಿಗುತ್ತೆ. ಈ ಪುಸ್ತಕ ತಗೊಂಡೋಗಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಪೂರ್ತಿ ಪುಸ್ತಕನ ಬರೆದು ತಂದು ಕೊಟ್ರೆ ಅದನ್ನ ಪುಸ್ತಕ ಬೃಂದಾವನದಲ್ಲಿ ಇಡ್ತಾರೆ. ಇಲ್ಲಿ 50 ರೂಪಾಯಿ ಕೊಟ್ರೆ ಕಾಮಧೇನು ಪ್ರಸಾದ ಅಂತನೂ ಕೊಡ್ತಾರೆ. ಅದು ಸೇಮ್ mantralaya ದಲ್ಲಿ ಸಿಗೋ ಅಂತ ಪರಿಮಳ ಪ್ರಸಾದದ ರೀತಿನೇ ಇರುತ್ತೆ. ಈ ಮಾಡೆಲ್ ನೀವೇನ್ ನೋಡ್ತಾ ಇದ್ದೀರಾ, ಇದು ಮುಂದೆ ಈ ಕ್ಷೇತ್ರದಲ್ಲಿ ಗುರುಕುಲ ಕಟ್ಟಬೇಕು ಅಂತ ಇದ್ದಾರೆ, ಅದರ ಮಾಡೆಲ್ ಇದು. ನಾನೀ ಕಾಮಧೇನು ಕ್ಷೇತ್ರಕ್ಕೆ ಪ್ರತಿ ಗುರುವಾರ ಮಿಸ್ ಇಲ್ದಂಗೆ ಬರ್ತೀನಿ. ಹಾಗೆ ಇಲ್ಲೊಂದೆರಡು ಎಕ್ಸಾಂಪಲ್ಗಳು ಹಾಕಿದ್ದಾರೆ. ಇಲ್ಲೊಬ್ರು ಕಾಮಧೇನು ಕ್ಷೇತ್ರಕ್ಕೆ ಬರೋ ಮುಂಚೆ ಹೆಂಗಿದ್ರು, ಬಂದ ಮೇಲೆ ಹೆಂಗಾದ್ರು ಅಂತ ಹಾಕಿದ್ದಾರೆ. ಅವರು ತುಪ್ಪದ ದೀಪದ ಸೇವೆನ ಮಾಡಿದ್ರಂತೆ, ಅದರ ಡೀಟೇಲ್ಸ್ನ ಇಲ್ಲಿ ಹಾಕಿದ್ದಾರೆ. ಅದೇ ರೀತಿ ಇನ್ನೊಂದು ಭಕ್ತರ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. 10 ವರ್ಷದಿಂದ ಇವ್ರಿಗೆ ಮಕ್ಕಳಾಗಿರ್ಲಿಲ್ವಂತೆ. ಈ ಕ್ಷೇತ್ರಕ್ಕೆ ಬಂದು ತುಲಾಭಾರ ಮಾಡಿಸಿದ ಮೇಲೆ ಮಗು ಆಯ್ತಂತೆ. ಇಲ್ಲಿ ಬರೋ ಭಕ್ತರಿಗೆ ಗುರುರಾಯರು ಸುಮಾರು ಪವಾಡನ ಮಾಡಿದ್ದಾರೆ. ನೋಡಿ, ಇಲ್ಲೊಬ್ರು ರಾಯರ ಭಕ್ತರು ಅಕ್ಕಿ ಮೂಟೆನ ಶ್ರೀ ಕ್ಷೇತ್ರಕ್ಕೆ ಕೊಡೋದಕ್ಕೆ ತಗೊಂಡೋಗ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರತಿ ಗುರುವಾರ ಅನ್ನದಾನ ಕೂಡ ಮಾಡ್ತಾರೆ. ನೋಡಿ, ರಾತ್ರಿ ಟೈಮಲ್ಲಿ ಕಾಮಧೇನು ಕ್ಷೇತ್ರ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಯಾವುದೇ ರೀತಿ ಪಾರ್ಕಿಂಗ್ ಅಂತೆಲ್ಲ ದುಡ್ಡೆಲ್ಲ ತಗೊಳ್ಳೋದಿಲ್ಲ. ನೀವು ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ ಅಂತ ಯಾರೂ ಫೋರ್ಸ್ ಮಾಡಲ್ಲ. ದರ್ಶನ ಮಾಡಿ ಹಾಗೆ ಬರ್ಬೋದು. ಹಾಗೆ ಕ್ಷೇತ್ರದಿಂದ ಹೊರಗಡೆ ಬಂದ್ರೆ ಇಲ್ಲೊಂದು ಚಿಕ್ಕದಾದ ಸಂತೆ ಕೂಡ ನಡೆಯುತ್ತೆ. ಈ ಚಿಕ್ಕದಾದ ಸಂತೆಯಲ್ಲಿ ಹಣ್ಣು, ಹೂವು, ತರಕಾರಿಗಳು, ಬೋಂಡಾ ಬಜ್ಜಿ, ಚುರ್ಮುರಿ, ಪಾನಿಪುರಿ ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಫ್ಯಾಮಿಲಿ ಜೊತೆ ಹೋದ್ರೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ಈ ಕ್ಷೇತ್ರದ ಕಂಪ್ಲೀಟ್ ಅಡ್ರೆಸ್ನ ಎಪಿಸೋಡ್ 1ನಲ್ಲೇ ಹಾಕಿದ್ದೀನಿ. ಇವಾಗ ಟೈಮಿಂಗ್ಸ್ ಬಗ್ಗೆ ತಿಳಿಸ್ತೀನಿ. ಈ ಕಾಮಧೇನು ಕ್ಷೇತ್ರ ವಾರದ ಎಲ್ಲಾ ದಿನನೂ ಓಪನ್ ಇರುತ್ತೆ. ಸೋಮವಾರದಿಂದ ಬುಧವಾರ ಮತ್ತು ಶುಕ್ರವಾರ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ಗುರುವಾರ ಮತ್ತೆ ಭಾನುವಾರ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7:30ವರೆಗೂ ಓಪನ್ ಇರುತ್ತೆ. ಗುರುವಾರದ ದಿನ ಅತಿ ಹೆಚ್ಚು ಭಕ್ತಾದಿಗಳು ಬರೋದ್ರಿಂದ ಕೆಲವೊಂದು ಬಾರಿ ರಾತ್ರಿ 9 ಗಂಟೆ ಆದರೂ ಓಪನ್ ಇರುತ್ತೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ನಿಮ್ಗೆಲ್ಲ ಮತ್ತೊಂದು ವಿಶ್ವಪ್ರಸಿದ್ಧಿ ದೇವಸ್ಥಾನನ ತೋರಿಸ್ಬೇಕು, ಅದನ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ರಾಯರ ಭಕ್ತರೆಲ್ಲ ನಾನು Software Gowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೈ ಕರ್ನಾಟಕ. ರಾಯರಿದ್ದಾರೆ.